ಪ್ರಿಯ ವೀಕ್ಷಕರೇ, ಇವತ್ತು ನಾವು ಕೃಷಿಕರಾದ ಕುಮಾರ್ ಅವ್ರ ಜೊತೆಗಿದ್ದೇವೆ. ಕುಮಾರ್ ಅವರ ಪರಿಚಯ, ಅವರ ಊರು, ಗ್ರಾಮ ಅವರಿಂದನೇ ತಿಳಿಯಕ್ಕೆ ಇಷ್ಟಪಡ್ತಾ ಇದ್ದೇವೆ. ಕುಮಾರ್ ಅವರು, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ.
ಒಂದೇ
ನಿಮ್ಮ ಊರು, ನಿಮ್ ನಿಮ್ಮ ಪರಿಚಯ ಏನು?
ನಮ್ಮ ಊರಂದರೆ ನಮ್ಮದು ಗೌತಮಪುರನೇ, ನಾವಿರೋ ಸ್ಥಳ ಗೌತಮಪುರನೇ. ನಮ್ಮ ಹೆಸರು ಕುಮಾರ್ ಅಂತ. ನಾವು ಈ ಬೆಳೆಗಾರ ಬಿಟ್ಟರೆ ಮತ್ತೇನು ಕೂಲಿ ಬೆಳೆ ಬೆಳೆ ಅಷ್ಟೇ ನಮ್ಮ ಕೆಲಸ.
ಕೃಷಿ ಜೀವನ ಬಿಟ್ಟು ಮತ್ತೇನು ಗೊತ್ತಿದೆ?
ಕೃಷಿ ಬಿಟ್ಟರೆ ನಾವು ಈ ಮೇಸ್ತ್ರಿ ಕೆಲಸ ಮಾಡ್ತೀನಿ. ಆ ಕರ್ಕೊಂಡು ಆ ಕರ್ಕೊಂಡು ಮೇಸ್ತ್ರಿ ಕೆಲಸ ಮಾಡ್ತೀನಿ.
ಹಾ ಹಾ ಮನೆ ಕಟ್ಟೋ ಕೆಲಸ.
ನನ್ನ ಕೆಲಸ ಅಲ್ಲಲ್ಲ, ಶುಂಠಿ ಹಾಕೋದು, ಶುಂಠಿ ಕೀಳೋದು, ಗದ್ದೆ ಕೊಯ್ಲು, ಇದೆಲ್ಲ ಹಾಂ ಟೀಮ್ ಐತೆ.
ಈ ತರ ನೀವು ಆ ಮೇಸ್ತ್ರಿ.
ಆ ಮೇಸ್ತ್ರಿ ಆ ಟೀಮ್ ಐತೆ ನಮ್ಮದು.
ಹಾ ಹಾ
ಈ ಕೆಲಸ ಮುಗ್ಕೊಂಡು ಆ ಕೆಲಸ ಹೋಗ್ತೀವಿ. ನಮ್ದು ಈ ಮನೆ ಕೆಲಸ ಆದ್ಕೊಂಡು ಆ ಕೆಲಸ.
ಈಗ ನೀವು ಶುಂಠಿ ನಡೆಸ್ತಾ ಇರೋದು ನಿಮ್ ಸ್ವಂತದ್ದ ಅಥವಾ ಬೇರೆ?
ನಮ್ಮ ಇದು ನಮ್ಮ ಸ್ವಂತದ್ದು, ನಮ್ಮ ಸ್ವಂತ ಸ್ವಂತ.
ನೀವು ಸ್ವಂತ, ನಿಮ್ ಸ್ವಂತದ ಅಲ್ಲದೆ ಬೇರೆಯವರಿಗೂ ನೀವು ಕಾಂಟ್ರಾಕ್ಟ್ ಹಿಡಿದು ನೀವು ಕೆಲಸ ಮಾಡ್ತಾ ಇದ್ದೀರಿ.
ಹ್ಞೂ ಹೋಗಿ ಹಾಂ ಹೌದು.
ಈಗ ನೀವು ಎಷ್ಟು ವರ್ಷದಿಂದ ಶುಂಠಿ ನೆಡ್ತಾ ಇದ್ದೀರಿ?
ನಾನು ಶುಂಠಿ ನಡ್ತಾ ಹತ್ತು ವರ್ಷ ಆಯಿತು.
ಹಾ,
ನಾನು ಮೇಸ್ತ್ರಿ ಕೆಲಸ ಮಾಡ್ತಾ ಇಪ್ಪತ್ತು ವರ್ಷ ಆಯಿತು.
ಸ್ವಂತ ಜಮೀನ್ ಏನಾದ್ರು ಇದೆಯಾ?
ಅದು ಸ್ವಂತ ಜಮೀನು ಎರಡು ಎಕರೆ ಇದೆ.
ಏನ್ ಬೆಳೀತಾ ಇದ್ದೀರಿ?
ಭತ್ತ ಬೆಳಿತಾ ಇದ್ದೀನಿ.
ವಾರ್ಷಿಕ ಬೆಳೆಗಳು.
ಹಾಂ, ವಾರ್ಷಿಕ ಬೆಳೆ.
ಈ ಶುಂಠಿ ನಿಮ್ ಜಮೀನಲ್ಲಿ ಹಾಕಿರೋದಾ ಅಥವಾ?
ಇಲ್ಲಿ ಬರಲ್ಲ, ಅದು ವರ್ಷ ವರ್ಷ ಬರಲ್ಲ. ಅದು ವರ್ಷ ವರ್ಷ ಬರಲ್ಲ.
ಹಾ ಹಾ
ಒಂದು ವರ್ಷ ಹಾಕಿದ್ರೆ ಹಾಕಿದ್ರೆ ನೀನು ನಾವು ಆರು ವರ್ಷ ಕಾಯ್ಬೇಕು ಅದು.
ಶುಂಠಿ ಬೆಳೆಯೊಳಗೆ ಸಂಪೂರ್ಣ ಮಾಹಿತಿ ನಿಮಗೆ ಇದೆಯಾ ಅಂತ ಕೇಳಿದ್ರೆ,
ಶುಂಠಿ ಬೆಳೆ ಇದೆ ನಮಗೆ. ನಾವು ಈ ಮುಂಚೆ ಎಲ್ಲ ಗೊತ್ತಾಗ್ತಿಲ್ಲ, ಈಗ ಎಲ್ಲ ಕೈ ಕೇಳಿ ನೋಡಿ ಕಲಿತು ಎಲ್ಲ ಇದು ಮಾಡಿದ್ದೀವಿ. ಮೆಡಿಸಿನ್ ಯಾವ ಯಾವ ಟೈಮಿಗೆ ಮೆಡಿಸಿನ್ ಮಾಡಬೇಕು, ಯಾವ ಟೈಮಿಗೆ ಗೊಬ್ಬರ ಹಾಕಬೇಕು, ಯಾವ ಟೈಮಿಗೆ ಕೆಲಸ ಮಾಡಬೇಕು ಅಂತ ಗೊತ್ತಿದೆ.
ಶುಂಠಿಯಲ್ಲಿ ಲಾಭ ಅಂದ್ರೆ ಏನು, ನಷ್ಟ ಅಂದ್ರೆ ಏನು?
ಲಾಭ ಅಂದರೆ ಇದು ನಮಗೆ ಬೆಳವಣಿಗೆ ಬಂದಂಗೆ ಡಿಪೆಂಡ್. ಅದು ಬೆಳವಣಿಗೆ ನಮಗೆ ಬಂದಂಗೆ ಅದು. ಈಗ ನಾವು ಬೆಳೆ ಬೆಳೆ ಚೆನ್ನಾಗಿ ಬಂತಂದರೆ ನಮಗೆ ರೇಟು ಸಿಕ್ತಂದರೆ ಉಪ ಚೆನ್ನಾಗತ್ತೆ. ಇಲ್ಲ ಬೆಳೆ ಯಾವುದೋ ರೋಗ ಬಂತು ಹೋತು ಕಮ್ಮಿ ರೇಟ್ ಬಿತ್ತು ಅಂದರೆ ಅವಾಗ ಬರ್ತದೆ ನಮಗೆ ರೈತರಿಗೆ ಬೆಳೆದು.
ಒಬ್ಬ ಶುಂಠಿ ಬೆಳಿಬೇಕು ಅಂತ ಹೇಳಿದ್ರೆ ಪೂರ್ವಭಾವಿಯಾಗಿ ಯಾವ ಸಿದ್ಧತೆ ಮಾಡ್ಬೇಕಾಗತ್ತ ಅವನು?
ಸಿದ್ಧತೆ ಈಗಿನ ಲೆಕ್ಕದ ಸಿದ್ಧತೆ ಮಾಡೋಂಥದ್ದು ಯಾವ ಮತ್ತೆ ಚಾಲೆ ಮಾಡೋಕ್ಕೂ ಆಗ್ತಾಯಿಲ್ಲ. ಬೆಳೆ ಮೇಲೆ ಚಾಲೆ ಮಾಡೋಕ್ಕೆ ಆಗ್ತಾಯಿಲ್ಲ. ಏನು ನಮ್ಮ ಪ್ರಧಾನ ಶಕ್ತಿಯಿಂದ ಬಿಟ್ಟು ಮಾಡ್ತೀವಿ ಅಷ್ಟೇ. ಬರ್ತೈತ ಬಿಟ್ಟತ ದೇವ್ರ ಮೇಲೆ ಬಾರದು. ಒಟ್ಟು ಮಾಡೋ ಕೆಲಸ ಮಾಡ್ತೀವಿ.
ಎಷ್ಟು ತರ ಶುಂಠಿ ಇದೆ?
ಇದರಲ್ಲಿ ಎರಡು ಥರ ಹಿಮಾಚಲ, ರಗೋಡಿ ಇದೆ.
ಈ ರಗೋಡಿ ಶುಂಠಿ ಹಾಕಿದ್ರೆ ಲಾಭ ಜಾಸ್ತಿನೋ, ಹಿಮಾಚಲ್ ಹಾಕಿದ್ರೆ ಹೇಗೆ?
ಹಿಮಾಚಲ ಹಾಕಿದ್ರೆ ರೇಟ್ ಜಾಸ್ತಿ.
ಏನ್ ವ್ಯತ್ಯಾಸ ಇದೆ ಎರಡರೊಳಗು?
ವ್ಯತ್ಯಾಸ ಅಂದರೆ ರಗೋಡಿ ಅದೇನಿಲ್ಲ, ಅದು ಸಣ್ಣ ಬರ್ತದು. ಹಿಮಾಚಲ ಕೊಂಬೆ ದಪ್ಪ ಬರುತ್ತೆ. ಸೀ ಅದು ಒಣಗಿಸಿದ್ರೆ ಕೊಂಬೆ ದಪ್ಪನೇ ಇರುತ್ತೆ. ಇದು ರಗೋಡಿ ತಿಕ್ಕಿ ಒಣಗಿಸಿದ್ರೆ ಏನಿಲ್ಲ, ಸಣ್ಣ ಕಡ್ಡಿ ಥರ ಆಗುತ್ತೆ ಅದು. ಹಾಂ ಹ್ಞೂ ಇಲ್ಲ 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 ಹಾಕೋದಿಲ್ಲ.
ತಿಕ್ಕು ಒಣಗಿಸ್ತಾರಲ್ಲ, ಅದ್ರೊಳಗೆ ರಗೋಡಿ ತಿಕ್ಕು ಒಣಗ್ಸಕ್ ಆಗೋದಿಲ್ಲ. ಹಿಮಾಚಲ ಆದ್ರೆ ತಿಕ್ಕು ಒಣಗಿಸ್ಬೋದು.
ಹಿಮಾಚಲ ಆದರೆ ಹಿಮಾಚಲ ಆದರೆ ತಿಕ್ಕೊಣಿಸ್ಬೋದು.
ಈಗ ಒಂದು ಎಕರೆ ಜಮೀನಿಗೆ ಈ ಸರಿ ಸುಮಾರು ಎಷ್ಟು ಕೆಜಿ ಶುಂಠಿ ಬೇಕಾಗತ್ತೆ?
ಒಂದು ಎಕ್ ಒಂದು ಎಕರೆಗೆ ಹತ್ತು ಕ್ವಿಂಟಲ್ ಶುಂಠಿ ಬೇಕು. ಉಂಟು ಹತ್ತು ಕ್ವಿಂಟಲ್ ಬೇಕು.
ಹತ್ತು ಕ್ವಿಂಟಾಲ್.
ನಾವು ಅದರಲ್ಲಿ ಬಂತಂದರೆ ಒಂದು ಇನ್ನೂರು ಇನ್ನೂರು ಇನ್ನೂರೈವತ್ತು ಕ್ವಿಂಟಲ್ ಶುಂಠಿ ಬೆಳಿಬೋದು.
ಒಂದು ಎಕರೆಯಲ್ಲಿ ಹತ್ತು ಕ್ವಿಂಟಾಲ್ ಹಾಕಿದ್ರೆ ಇನ್ನೂರಿಂದ ಇನ್ನೂರ ಐವತ್ತರವರೆಗೂ ಬೆಳಿಬಹುದು.
ಹ್ಞೂ ಹ್ಞೂ ಬೆಳಿಬೋದು. ಭೂಮಿ ಒಳ್ಳೆ ಭೂಮಿ ಆದರೆ, ಭೂಮಿ ಹಾಕಿದೆ ಭೂಮಿ ಆದರೆ ತಾಕತ್ತು ಕಮ್ಮಿ ಇರುತ್ತೆ. ಹತ್ತರಿಂದ ಹನ್ನೆರಡು ಕ್ವಿಂಟಲ್ ಇಳುವರಿ.
ಇದ್ರೊಳಗೆ ಬೀಜ ಹುಡುಕ್ಬೇಕಾದ್ರೆ ಯಾವೆಲ್ಲ ಮುನ್ನೆಚ್ಚರಿಕೆ ಕ್ರಮ ವಹಿಸ್ಬೇಕಾಗತ್ತೆ?
ಅದು ಮಣ್ಣು ನಾವು ಪರೀಕ್ಷೆ ಮಾಡ್ತಾ ತೋರಿಸ್ತೀವಿ.
ಹ
ಮಣ್ಣು ಯಾವುದು ಏನಾರು ಇದಾಗ್ಬೋದು, ಸೆಟ್ ಆಗ್ಬೋದು ಅದು ನಾವು ಇದು ಇದು ಕೃಷಿ ಆಫೀಸಲ್ಲೇ ಇದು ಮಾಡ್ಬೇಕು, ಮಾಡಬೇಕು.
ಎಲ್ಲಿ ತೋರಿಸ್ಬೇಕು ಮಣ್ಣಿದು? ಕೃಷಿ ಇಲಾಖೆಯೊಳಗೆ ಮಣ್ಣಿನ ಪರೀಕ್ಷೆ ಮಾಡೋ ಕಡೆ ಹೋಗಿ ಮಾಡಿಸ್ಲೇಬೇಕು.
ಹ್ಞೂ ಮಾಡಿಸ್ಲೇಬೇಕು. ಅದೇನಾದ್ರು ಮಣ್ಣು ಬರ್ಬೋದಂತ ಇದ್ದಿದ್ರೆ
ಶುಂಠಿ ನೆಡಕ್ ಪೂರಕವಾಗಿದ್ರೆ ನೆಡ್ತೀರಿ.
ನಡ್ತೀರಿ, ಇಲ್ಲ ಅಂದ್ರೆ ಬರಲ್ಲ.
ಮೊಟ್ಟ ಮೊದಲ ಕೆಲಸ ಜಮೀನು ಇಲ್ಲಿರೋ ಮಣ್ಣಿನ ಪರೀಕ್ಷೆ ಆಯ್ತು.
ಹ್ಞೂ ಹಾಂ ಹಾಂ
ಅದಾದ್ರ ಮೇಲೆ ಬೀಜ ಪರೀಕ್ಷೆ ಯಾವ ತರ ಮಾಡಬೇಕು?
ಬೀಜ ಪರೀಕ್ಷೆ ನಾವು ಅಲ್ಲಿ ಬೀಜ ತಗೊಂಡ್ಬೇಕಾದ್ರೆ ಇದು ಮಾಡ್ತೀವಿ. ಯಾವ ಪ್ಲಾಟಿಗೆ ರೋಗ ಬಂದಿಲ್ಲ ಅಂತ ನೋಡ್ಕೊತೀವಿ. ಇಲ್ಲಿ ರೋಗ ಬಂದರೆ ಆ ಶುಂಠಿ ತಗೊಳಕ್ಕೆ ಹೋಗಲ್ಲ. ಶುಂಠಿ ರೋಗ ಬರದಿದ್ರೆ ಬೀಜ ಸೆಲೆಕ್ಷನ್ ಮಾಡಿ ಇಟ್ಬಿಡ್ತೀವಿ.
ಯಾವ ತಿಂಗಳೊಳಗೆ ಬೀಜ ತೆಗೆದಿಡ್ಬೇಕಾಗತ್ತೆ?
ನಮಗೆ ಮಾರ್ಚ್ ತಿಂಗಳಲ್ಲಿ ಬೀಜ ತೆಗೆದಿಡಬೇಕು. ಮಾರ್ಚ್ ಅದು ತಂದು ಒಂದರಿಂದ ಎರಡು ತಿಂಗಳೊಳಗೆ.
ಎಷ್ಟು ತಿಂಗಳು ಮನೇಲಿ ಇಡ್ಬೇಕು? ಅದು ಏನೇನ್ ಕೆಲಸ ಮಾಡ್ಬೇಕಾಗತ್ತೆ?
ಅದಕ್ಕೇನಿಲ್ಲ, ಶುಂಠಿ ಕೊಯ್ದು ಔಷಧಿ ಅದ್ದಿ ಅದನ್ನ ಒಣಗಿಸಿ ಮತ್ತೆ ರಾಶಿ ಹಾಕ್ಬೇಕು. ರಾಶಿ ಹಾಕಿಟ್ಟರೆ ಅದು ಮೊಳಕೆ ಬರುತ್ತೆ. ಮೊಳಕೆ ಬಂದು ಆದಮೇಲೆ ಅದನ್ನ ನಾವು ಮಾಡ್ಕೊಂಡು ಸ್ವಲ್ಪ ಮಾವಿನ ಸೊಪ್ಪು ಹಾಕಂಗಿದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ. ಒಳ್ಳೆ ತಂಪಲೆ ಇರ್ಬೇಕು. ಮತ್ತೆ ಬಿಸಿಲೆಲ್ಲ ಹೊಡೆದ್ರೆ ಬರೋಲ್ಲ, ಶುಂಠಿ ಬತ್ತೋಗಿರುತ್ತೆ.
ಕಂಪ್ಲಲ್ಲೇ ಇಡಬೇಕು.
ತಂಪಲೆ ರಾಶಿ ಇರ್ಬೇಕು.
ಔಷಧಿ ಉಪಚಾರ ಮಾಡಿ ಅದು ಇಟ್ರ ಮೇಲೆ ಎರಡು ತಿಂಗಳು ಮೊಳಕೆ ಬರುತ್ತೆ.
ಹ್ಞೂ ಒಂದು ಹ್ಞೂ ಎರಡು ತಿಂಗಳು ಮೊಳಕೆ ಬರ್ತದೆ.
ಈ ಬೀಜ ಉಪಚಾರ ಎಲ್ಲ ಆದ್ರ ಮೇಲೆ ಭೂಮಿಗೆ ಹಾಕಕ್ಕೆ ಭೂಮಿಯಲ್ಲಿ ಯಾವ ತರ ಸಿದ್ಧತೆ ಮಾಡ್ಬೇಕಾಗತ್ತೆ?
ಸಿದ್ಧಾರ್ಥ ಏನಂದರೆ ನಾವು ದೊಡ್ಡ ನೆಗಳ ಹಾಕಿ ಭೂಮಿ ಹೊಡೆಸ್ತೀವಿ. ದೊಡ್ಡ ನೆಗಳ ಹೊಡೆಸಿ ಅದ್ರ ಮೇಲೆ ರೋಟ್ರಿ ಹೊಡೆಸ್ತೀವಿ. ರೋಟ್ರಿ ಹೊಡೆಸಿ ಬಲ್ರ ಮಾಡಿಸ್ತೀವಿ. ಬಲ್ರ ಮಾಡಿದು ಮತ್ತು ರೋಟಿ ಹೊಡಿಬೇಕು. ಸುಣ್ಣ ಬಿರ್ಕಿಂದು ರೋಟ್ರಿ ಹೊಡೆಸಿ ಪಟ್ಟೆ ಹೊಡೆಸ್ತೀವಿ, ಕಾನಿ ಹೊಡೆಸ್ತೀವಿ. ಕಾನಿ ಹೊಡೆಸಿ ಅದ್ರ ಮೇಲೆ ಮತ್ತೆ ನಾವು ಗೊಬ್ಬರ, ಶುಂಠಿ ಗೊಬ್ಬರ, ಸರ್ಕಾರಿ ಗೊಬ್ಬರ ಹಾಕೋದು. ನೀರು ಒಂದು ವ್ಯವಸ್ಥೆ ಚೆನ್ನಾಗಿ ನೋಡ್ಕೋಬೇಕು. ಅಲ್ಲಿಂದ ಮೇಲೆಗೆ ನೀರು ಎನಿ ಟೈಮು ನೀರು ಕೊಡ್ತಾ ಇರಬೇಕು. ಯಾಕಂದರೆ ಶುಂಠಿ ನೀರು ತಪ್ಪು ಅಂದರೆ ಶುಂಠಿ ಮೂಗು ಸುಟ್ಟೋಗ ಸತ್ತ ಸತ್ತೋಗತ್ತೆ. ಅವಾಗ ಮತ್ತೆ ಅದು ಸತ್ತೋಗಿ ಬೇರೆ ಮೂಗು ಬರೋ ಅಂದರೆ ಇನ್ನೂ ಎರಡು ತಿಂಗಳು ಮತ್ತೆ ಮುಂದೆ ಹೋಗತ್ತೆ ನಿಮಗೆ.
ಒಂದು ಮೊಳಕೆ ಮುರಿದು ಸತ್ತು ಹೋದ್ರೆ ಮತ್ತೊಂದು ಮೊಳಕೆ ಬರಕ್ ಮತ್ತೆ ಎರಡು ತಿಂಗಳು ಲೇಟು.
ಹ್ಞೂ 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 ಎರಡು ತಿಂಗಳು ಎರಡು ತಿಂಗಳು ಕಾಯ್ಬೇಕು.
ಹ್ಮ್
ಹಂಗಾಗಿ ನಮ್ಮ ರೈತರಿಗೆ ಏನು ಕಷ್ಟ ಅಂದರೆ ಇದೇ ಪೆಟ್ಟು. ನೀರು ನೀರು ಕರೆಂಟ್ ಇದ್ದರೆ ನೀರು, ನೀರಿಲ್ಲ ಅಂದ್ರೆ ಏನು ಮಾಡೋಂಗಿಲ್ಲ.
ಒಂದ್ ಎರಡು ಎಕರೆ ಮಾಡ್ತಾ ಇದ್ದೀರಿ, ಎಷ್ಟು ನೀರ್ ಬೇಕಾಗಬಹುದು?
ಹಾಂ, ಎರಡು ಎಕರೆ ಮಾಡಿ ಎರಡು ಎಕರೆ ಅಂದರೆ ಈಗ ನೀರು ಭಾಳ ಬೇಕು. ಈಗ ಅಂದರೆ ನೀನು ನಮಗೆ ಮೇ ಜೂನ್ ತನಕ ಸಂಪು ನೀರು ಬೇಕು. ಎಷ್ಟಂತ ಹೇಳೋಕ್ಕಲ್ಲ.
ಒಂದ್ ಮೂರ್ ಇಂಚ್ ಬೋರು ಒಂದಿದ್ರೆ
ನಾಲ್ಕು ಇಲ್ಲ ಮೂರು ಇಂಚು ನೀರು ಸಾಕಾಗಲ್ಲ.
ಹ
ಒಂದು ನಾಲ್ಕೂವರೆ ಐದು ಇಂಚು ನೀರಿದ್ದರೆ ಸ್ವಲ್ಪ ಸಣ್ಣ ನೀರು.
ಎರಡು ಎಕರೆಗೆ ನಾಲ್ಕು ಇಂಚು ಸರಿ ಸುಮಾರು ನೀರು ಒಂದು ಬೋರ್ ಬೇಕು.
ಹಾಂ ಹಾಂ ಬೇಕು. ಹ್ಞೂ ಬೇಕು.
ಇಲ್ಲ ಎರಡು ಇಂಚಿಂದು ಎರಡು ಬೋರ್ ಬೇಕಾಗ್ಬೋದಾ?
ಹಾಂ ಹಾಂ ಎರಡು ಬೇಕಾಗ್ಬೋದು, ಎರಡು ಇಂಚು ಬೇಕಾಗ್ಬೋದು.
ಈ ನೀರು ಹಗ್ಲೊತ್ತು ಬಿಡೋ ಪದ್ಧತಿ ಇದೆ, ಸಂಜೆ ಹೊತ್ತು ರಾತ್ರಿ ಹೊತ್ತು.
ಇಲ್ಲ ಇಲ್ಲ ಇಲ್ಲ, ಹಗಲೊತ್ತೇ ಬಿಡ್ಬೇಕು. ಅದು ಹಗಲೊತ್ತು ಬಿಡ್ಬೇಕು, ನೈಟು ಬಿಡ್ಬೇಕು. ಸ್ವಲ್ಪ ಹದಾಗಿ ಭೂಮಿ ತೇವಾಂಶ ಆಗಿರ್ಬೇಕು. ತೇವಾಂಶ ಆದಮೇಲೆ ಅವಾಗ ಆ ನೀರು ಅಷ್ಟು ಹೊಡ್ತಾ ತಗೊಳಲ್ಲ ನಿಮಗೆ. ನೀರು ಲೈಟಾಗಿ ಒಂದೊಂದು ಗಂಟೆ ಒಂದೊಂದು ಗಂಟೆ ಹಚ್ತಾ ಹೋಗೋದು. ಈಗ ಭೂಮಿನೇನು ಹದಾಗಿರಲ್ಲ, ಹಾಗೆಲ್ಲ ಅಂದರೆ ಎನಿ ಟೈಮ್ ಹೊಡಿತಾ ಇರ್ಬೇಕು ನೀರು.
ಯಾವ ತಿಂಗಳೊಳಗೆ ನೀರು ಜಾಸ್ತಿ ಬಳಸ್ಬೇಕಾಗತ್ತೆ?
ನಮಗೆ ಈಗ ಹಾಕಿದರೆ May, March March April April May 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 full ಇರಬೇಕು. ಮೇ ಆದರೆ ಮೇ ಜೂನು ಹದಿನೈದು ಇಪ್ಪತ್ತು ಮಳೆ ಸ್ಟಾರ್ಟ್ ಆಯ್ತು. ಅಲ್ಲಿವರೆಗೂ ನೀರು ಸ್ವಲ್ಪ ಸಂಪ ನೀರು ಬಿಡ್ತಾ ಇರ್ಬೇಕು ಬಿಡ್ತಾ ಇರ್ಬೇಕು.
ಮಳೆ ಬರೋ ತನಕ ನೀರು ಪ್ರತಿದಿನ ಬಿಡ್ದಂಗ್ ಬಿಡ್ತಾ ಇರ್ಬೇಕು. ಈ ಕರೆಂಟ್ ಹೋಗತ್ತೆ ಬರುತ್ತಲ್ಲ, ಅದ್ರ
ಕರೆಂಟ್ ಹೋಗಿ ಬಂದರೆ ಮತ್ತೆ ನೋಡ್ಬೇಕು, ಟೈಮ್ ಕಾಯ್ಬೇಕು. ನಾವು ಕಾದು ನೀರು ಹೊಡಿಲೇಬೇಕು. ನೈಟಾರು ಬಂದರೂ ನೈಟಾರು ಹೊಡಿಲೇಬೇಕು.
ತುಂಬಾ ಕಷ್ಟ ಅಂದ್ರೆ ಏನು?
ಕಷ್ಟ ಅಂದರೆ ಅದೇ, ನಾವು ನಿದ್ದೆ ಬುದ್ಧಿ ಬಿಟ್ಟು ಕೆಲಸ ಮಾಡಬೇಕು. ಬೆಳೆ ಬೆಳಿಬೇಕಂದ್ರೆ ನಿದ್ದೆ ಬುದ್ಧಿ ಬಿಟ್ಟು ನಾವು ಉಣ್ಣೋದು ಅಷ್ಟೇ. ಊಟನ ನಾವು ಟೈಮ್ ಸರಿಯಾಗಿ ಮಾಡ್ತೀವಿ ಅಂತ ಗ್ಯಾರಂಟಿ ಇಲ್ಲ ಮನುಷ್ಯನಿಗೆ.
ಹೊಟ್ಟೆಗೆ ಊಟಕ್ಕೂ ಹೆಚ್ಚು ಕಮ್ಮಿ ಮಾಡ್ಕೊಂಡು ಇಲ್ಲಿ ಕೆಲಸ ಪರಿಶ್ರಮದಿಂದ ಮಾಡ್ಬೇಕಾಗತ್ತೆ.
ಹಾಂ ಕೆಲಸ ಮಾಡ್ತೀವಿ. ಹಾಂ ಹಾಂ ಮಾಡ್ಬೇಕಾಗತ್ತೆ ಮಾಡ್ಬೇಕಾಗತ್ತೆ.
ದೊಡ್ಡ ಅನಾಹುತ ಅಂದ್ರೆ ಶುಂಠಿ ಬೆಳವಣಿಗೆಗಳು ಏನು?
ದೊಡ್ಡ ಅನಾಹುತ ಅಂದರೆ ಶುಂಠಿ ಬೆಳವಣಿಗೆ ಅಂತದ್ದು ಏನು ಅನಾಹುತ ಅಂತ ಅಲ್ಲ, ಇದು ಅನಾಹುತ ಅಂತ ಏನು ಬರಲ್ಲ.
ಹ್ಮ್
ನಾವು ಹೋಗಿ ಬೆಗರು ಸೊಸೆ ದುಡಿದ್ರೆ ಮಾತ್ರ ಶುಂಠಿ ಇದು ಆಗೋದು ಬಿಟ್ಟರೆ, ಇಲ್ಲ ನಾವು ಸ್ವಲ್ಪ ಬೇಡ ಅಂತ ದೂರ ಇಟ್ಕೊಂಡ್ರೆ ಶುಂಠಿ ನಮಗೆ ಕೈ ಹತ್ತಲ್ಲ.
ಎಷ್ಟು ಸಮಯ ಇದಕ್ಕೆ ಔಷಧಿ ಮಾಡ್ಬೇಕಾಗತ್ತೆ?
ಔಷಧಿ ಅಂದರೆ ನಾವು ಒಂದು ನಾ ಮೂರರಿಂದ ನಾಲ್ಕು ತಿಂಗಳು ಮಾಡ್ಬೇಕು.
ಪ್ರತಿ ಹದಿನೈದು ದಿನಾನ ಒಂದ್ ತಿಂಗಳ, ಪ್ರತಿ ಹದಿನೈದು ದಿನಕ್ಕೊಂದ್ಸತಿ ಔಷಧಿ ಉಪಚಾರ ಮಾಡ್ತಾ ಹೋಗ್ಬೇಕು.
ಹ್ಞೂ ಹದಿನೈದು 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 ದಿವಸಕ್ಕೂ ಮಾಡ್ತಾ ಇರ್ಬೇಕು.
ಗೊಬ್ಬರ ಎಷ್ಟು ಸತಿ ಕೊಡ್ಬೇಕಾಗುತ್ತೆ?
ಗೊಬ್ಬರ ಗೊಬ್ಬರ ಒಂದು ಮೂರಿಂದ ನಾಲ್ಕು ಟೈಮ್ ಗೊಬ್ಬರ ಕೊಡ್ಬೇಕು.
ಎಷ್ಟು ವರ್ಷದ, ಎಷ್ಟು ತಿಂಗಳ ಬೆಳೆ ಇದು?
ಇದು ಆರು ತಿಂಗಳು ಬೆಳೆ, ಇದು ಆರು ತಿಂಗಳ. ಈಗ ನಾವೇನು ಅಂದರೆ ಈಗ ಈಗ ಮೇ ಹಾಕಿರ್ತೀವಿ, ಮೇಯಿಂದ ಜನವರಿ ಫೆಬ್ರವರಿ ತನಕ ಅದು ಶುಂಠಿ ಇರಲೇಬೇಕು. ಶುಂಠಿ ಇತ್ತಂದ್ರೆ ನಾರು ಖಾರ ಬಂದಿರುತ್ತೆ, ನಾರು ಬಂದಿರುತ್ತೆ, ನಮಗೆ ಊಟನೂ ಶುಂಠಿ ಬಂದಿರಬೇಕು.
ಒಂಬತ್ತು ತಿಂಗಳು.
ಒಂಬತ್ತು ತಿಂಗಳು ಇರಬೇಕು. ಒಂಬತ್ತು ತಿಂಗಳು ಬಂದಿದ್ದು ನಮಗೆ ರೇಟು ಸಿಗುತ್ತೆ.
ಹ್ಮ್ ಹ್ಮ್
ನೀವು ಶುಂಠಿ ಇಲ್ಲ ಊಟನಿಲ್ಲ ಅಂದರೆ ರೇಟ್ ಕಮ್ಮಿ ಕೇಳ್ತಾರೆ.
ರೈಟ್ ಸರಿ ಸಮಾಗಿ ಬರ್ಬೇಕು ಅಥವಾ ನೀವು ಇಳುವರಿ ಜಾಸ್ತಿ ಬರ್ಬೇಕು? ಎರಡರೊಳಗೆ ಯಾವುದು?
ನಮಗೆ ಇಳುವರಿ ನಮಗೆ ರೇಟನ್ನು ಅಡ್ಡಿಲ್ಲ, ರೇಟ್ ಒಂದು ನಾಲ್ಕರಿಂದ ಐದು ಸಾವಿರ ಸಿಗಬೇಕು. ಮೇಲಾಗಿ ಇಳುವರಿ ಚೆನ್ನಾಗಿ ಬರ್ಬೇಕು. ಇಳುವರಿ ಕ್ವಿಂಟಲ್ ಇಪ್ಪತ್ತು ಕ್ವಿಂಟಲ್ ಇಳುವರಿ ಬಂದರೆ ಸಾಕು.
ಕುಂಠಿತ ಇಳುವರಿ ಬಹಳ ಕಡೆ ಆಗತ್ತೆ. ಆ ತರ ಆಗಕ್ ಕಾರಣ ಏನಂತೆ?
ಹ್ಞೂ ಆ ಕಡೆ ಆ ಕಾರಣ ಅಂದರೆ ಭೂಮಿ ತಾಕತ್ತು ಫಲವತ್ತ ಇಲ್ಲ, ಭೂಮಿ ಫಲವತ್ತ ಎಲ್ಲ ಕಳೆದಿದೆ. ಈಗೇನು ನಾವು ಗೊಬ್ಬರ ಔಷಧಿ ಮೇಲೆ ಎಬ್ಸೋಕೆ ಬಿಟ್ರೆನಾ ಭೂಮಿಯಿಂದ ಏನು ತಾಕತ್ತಿಲ್ಲ.
ಕೆಲವರು ಗಡಿ ಕೊಡೋರು ಒಂದು ವರ್ಷ ಎರಡು ವರ್ಷ ಆಗಿದ್ದು ನಾಲ್ಕೈದು ವರ್ಷ ಆಯ್ತು ಅಂತ ಮೋಸ ಮಾಡ್ಕೊಡುವಂತ ಪದ್ಧತಿ ಇತ್ತೀಚಿನ ಕಾಲದಲ್ಲಿ ನಡೀತಾ ಇದೆ.
ಹ್ಞೂ ಇದೆ ಇದೆ ಎಲ್ಲ ಎಲ್ಲ ಈಗ ಇದೆ, ಅದೇ ಥರ ನಡೀತಾ ಇರೋದು. ಈಗ ನಾವು ಈಗ ಈಗ ನಾವು ಅಷ್ಟೇ ಈಗ ಹತ್ತು ವರ್ಷದಿಂದ ಹಾಕಿದ್ದ ಜಾಗ ಇದು.
ನೀವು ಏನಂತೀರ ಅದ್ರ ಬಗ್ಗೆ?
ಈಗ ನಾವು ಈ ಸರಿ ತಗೊಂಡು ಹಾಕಿದ್ದೀವಿ, ನೋಡೋಣ ಇದು ಬೆಳವಣಿಗೆ ಹೆಂಗಾಕತ್ತೆ ಅಂತ.
ಇಂಥ ಜಾಗದಲ್ಲಿ ಎರಡು ವರ್ಷ ಮೂರು ವರ್ಷ ಬಿಟ್ಟು ಹಾಕಿದ ತಕ್ಷಣ ರೈತನಿಗೆ ದೊಡ್ಡ ಅನಾಹುತ ಆಗತ್ತಲ್ಲ, ಅದಕ್ಕೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಹ್ಞೂ ಹ್ಞೂ ಈಗ ಅನಾಹುತ ಆಗತ್ತಂದ್ರೆ ನಾವು ನೋಡಿದ್ದು ಅವ್ರ ಭೂಮಿಯಲ್ಲಿ ರೋಗ ಐತೆ ಅಂತ ಕಂಡಿದ್ದಾಗ ದೂರ ಇರ್ಬೇಕು ಬಿಟ್ರೆ ಮತ್ತೆ ಅದಕ್ಕೆ ನಾವು ಮಾಡ್ತೆ ಅಂತ ಅಂದ್ರೆ ನಮ್ಮಂತ ಮೂರ್ಖರು ಯಾರಿಲ್ಲ.
ಓ, ಇದು ಮುಂದ್ ಹೋಗಿ ಮಾಡುವವನೇ ಮೂರ್ಖ ಅಂತೀರಿ ನೀವು.
ಹ್ಞೂ ಹ್ಞೂ ಹಾಂ ಮೂರ್ಖ.
ಹೇಳೊಂದ್ ಸಾವಿರ ಹೇಳಿ ನೀವ್ ಯಾಕೆ ಹೋಗ ಹೋಗ್ತೀರಿ ಅಂತ.
ಹಾಂ ಅದೇ ನಾವು ಹೋಗೋದು ಮೂರ್ಖ ಇರ್ತೀವಿ. ಎಂತ ಜಾಗ ಅಂತ ಗೊತ್ತಿದ್ದಾಗ ಹೋಗ್ಬಾರ್ದು ಅಲ್ಲಿ. ಒಂದು ನಾಲ್ಕು ಅಲ್ಲ ಆರರಿಂದ ಏಳು ವರ್ಷ ದಾಟ್ಬೇಕು. ಹ್ಞೂ ಒಂದು ಎಕರೆ ಹೆಚ್ಚು ಕಮ್ಮಿ ಈಗ ನಮಗೆ ಶುಂಠಿ ತೆಗಿಯೋ ಒಳಗೆ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಬೇಕು.
ಒಂದ್ ಎಕರೆಗೆ ಎಷ್ಟು ದುಡ್ಡು ಬೇಕಾಗತ್ತೆ? ಒಂದ್ ಎಕರೆಗೆ ನಾಲ್ಕು ಲಕ್ಷ ಐದ್ ಲಕ್ಷ ಅಂತ ಎಲ್ಲ ಹೇಳ್ತಾರಲ್ಲ.
ಒಂದು ಎಕರೆಗೆ ನಾಲ್ಕು ಲಕ್ಷ ಐದು ಲಕ್ಷ ಅಂತ ಅವ್ರು ನಾವೆಲ್ಲ ಖರ್ಚು ಎಲ್ಲ ಖರ್ಚು ಮಾಡಿದೆಲ್ಲ ಲೆಕ್ಕ ಹಾಕ್ತಾರೆ.
ಹ್ಮ್ ಹ್ಮ್
ಅದಲ್ಲ, ನಾವು ಸ್ವಂತಕ್ಕೆ ದುಡಿಮೆ ಮಾಡಿ ಕೆಲಸ ಮಾಡಿ ಮತ್ತೆ ಅವರೆಲ್ಲ ಆಳ ಕಾಳು ಹೆಚ್ಚು ಮಾಡಿದ್ರೆ ಆಕತಿ. ನಾವು ಸ್ವಂತ ದುಡಿಮೆ ಆಳ ಹೆಚ್ಚು ಹ್ಞೂ ಎರಡು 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 ಲಕ್ಷ ಮುಗ್ತದೆ.
ನೀವು ಸ್ವಂತದ್ರಿಂದ ಮಾಡಿದ್ರೆ ಒಂದೂವರೆಯಿಂದ ಎರಡು ಲಕ್ಷದಲ್ಲಿ ಮುಗಿಸ್ಕೊಳ್ತಾ ಇದ್ದೀರಿ ನೀವು. ಈ ಹತ್ತು ವರ್ಷದಿಂದ ನೀವು ಶುಂಠಿ ನೆಡ್ತಾ ಇದ್ದೀರಿ, ಫಸಲ್ ಪಡಿತಾ ಇದ್ದೀರಿ.
ಹ್ಞೂ ಲಾಭ ಅಂದರೆ ನನಗೆ ಲಾಭ ಸಿಗಿದೆ.
ಏನ್ ಲಾಭ ಅಂತ ಅನ್ಸಿದ್ಯಾ, ನಷ್ಟ ಅಂತ?
ಒಂದು ವರ್ಷಕ್ಕೆ ಎರಡು ಮೂರು ನಾಲ್ಕು ಲಕ್ಷ ಜಾಸ್ತಿ ಸಿಗುತ್ತೆ ನಮಗೆ, ಲಾಭ ಲಾಭ ಸಿಗ್ತಾ ಇದೆ.
ಲಾಭ ಸಿಗ್ತಾ ಇದೆ. ಮುಂದಿನ ಜನ ದಿನಮಾನಗಳಲ್ಲಿ ಶುಂಠಿ ಬೆಳೆ ನೀವು ಮಾಡ್ಕೊಂಡು ಹೋಗ್ತಿದ್ರಲ್ಲ, ಬೇರೆಯವ್ರಿಗೆ ಮಾಡ್ರಿ ಅಂತ ಹೇಳ್ತಿರೋ ಅಥವಾ ಯಾರು ಬೇಡ?
ಹಾಂ ಇಲ್ಲ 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 ನಾವು ಹೇಳ್ತೀವಿ ಅಂದರೆ ಮಾಡಿರಿ, ಹಾಕಲು ಎಲ್ಲ ನೋಡಿ ಕೆ ಮಾಡಿರಿ, ಆ ಜೋಳ ಹಾಕ್ರಿ, ಇದು ಶುಂಠಿ ಹಾಕ್ರಿ ಅಂತ ಹೇಳ್ತೀವಿ.
ಸಮಯದ ಅಭಾವ ಇದೆ, ಕೆಲಸದ ಒತ್ತಡ ಇದೆ.
ಹ್ಞೂ ಹ್ಞೂ
ಮುಂದಿನ ದಿನಗಳಲ್ಲಿ ನಾವು ಶುಂಠಿ ಬಗ್ಗೆ ಇನ್ನೂ ಸಂಕ್ಷಿಪ್ತ ಮಾಹಿತಿ ಕುಮಾರ್ ಅವರಿಂದ ಪಡಿಬೇಕು ಅಂದ್ರೆ ಸಮಯ ಕೊಡ್ತೀರಾ ಅಂತ ಪ್ರಶ್ನೆ.
ಹ್ಞೂ ಸಾಲ ಸಮಯ ಇದೆ, ನಾವು ಇವಾಗ ಎಲ್ಲೇ ಇರ್ತೀವಿ, ಫ್ಲಾಟ್ ಅಂತ ಬಂದರೆ ನಾವೆಲ್ಲ ಕೊಡ್ತೀವಿ, ಮಾಹಿತಿ ಕೊಡ್ತೀವಿ. ಯಾಕಂದರೆ ನಮಗೆ ಈಗ ಕೆಲಸ ಈಗ ಜನ ಇದ್ದಾರೆ, ಈಗ ಮಾತಾಡೋ ಟೈಮ್ ಇಲ್ಲ, ಇಲ್ಲ ಮಾತಾಡ್ತಿದ್ದೆ.
ಹ್ಮ್ ಸರಿ ಪ್ರಿಯ ವೀಕ್ಷಕರೇ, ಇವರು ನಮ್ಮ ಕುಮಾರ್ ಅವರು ಹತ್ತು ವರ್ಷಗಳಿಂದ ಸತತ ಶುಂಠಿ ಬೆಳೀತಾ ಇದ್ದಾರೆ. ಲಾಭ ನಷ್ಟ ಎಲ್ಲ ನೋಡಿದ್ದಾರೆ. ಆದ್ರೂ ಸಹ ಬಹಳಷ್ಟು ಆ, ಕೃಷಿಕರಿಗೆ ಮುಂದುವರೆದು ಆ, ಶುಂಠಿ ಬೆಳೀರಿ ಅಂತ ಸಹ ಹೇಳ್ತಾ ಇದ್ದಾರೆ. ಇವತ್ತು ಅವರ ಬಳಿ ಸಮಯ ಕಮ್ಮಿ ಇದೆ. ಮುಂದಿನ ದಿನಮಾನಗಳಲ್ಲಿ ಕೆಲವೊಂದು ವಿಶೇಷ ಮಾಹಿತಿ ಪಡೆದಿದೆ. ಈವರೆಗೆ ನಮ್ಮೊಂದಿಗೆ ಸಂವಾದ ಮಾಡಿದ ಕುಮಾರ್ ಅವರಿಗೆ ಧನ್ಯವಾದ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಕುಮಾರ್ ಅವರಿಗೆ ಭೇಟಿ ಮಾಡೋಣ ಅಂತ ಹೇಳ್ತಾ, ಈವರೆಗೆ ವೀಕ್ಷಿಸಿದ ತಮ್ಮೆಲ್ಲರಿಗೂ ಧನ್ಯವಾದ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಕುಮಾರ್ ಅವರಿಗೆ ಧನ್ಯವಾದ.